ನಮಸ್ಕಾರ, Pushpa Kannada cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೂಪರ್ ಆಗಿರೋ ಕ್ರಿಸ್ಪಿ ಚಿಪ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಕ್ವಿಕ್ಕಾಗಿ ಈವ್ನಿಂಗ್ snacks ಮಾಡಬೇಕು, ಟೀ ಫ್ರೆಂಡ್ಲಿ ಆಗಿರಬೇಕು ಅಥವಾ ಮಕ್ಕಳಿಗೆ ಚಾಟ್ಸ್ ಥರ ಮಾಡಿ ಕೊಡಬೇಕು ಅನ್ನಂಗಿದ್ರೆ ಈ snacks ನಿಮ್ಮ ಹೊಸ ಫೇವ್ರೆಟ್ snacks ಖಂಡಿತ ಆಗುತ್ತೆ. ಇದರ ವಿಶೇಷತೆ ಏನಂತಂದರೆ ಹೆರಚೋದು, ಕಟ್ ಮಾಡೋದು, ಒಣಗಿಸೋದು ಯಾವುದೇ ಜಂಜಾಟ ಇಲ್ಲ. ಮತ್ತೊಂದು ವಿಶೇಷ ಅಂದರೆ ಸುಲಭ ವಿಧಾನದಲ್ಲಿ ಮಾಡಬಹುದು. ಹಾಗಾದರೆ ಬನ್ನಿ ಈ ಈಸಿ ಆದ ಕ್ರಿಸ್ಪಿ ಹೋಮ್ಮೇಡ್ ಚಿಪ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬೇಯಿಸಿದ 3 ಆಲೂಗಡ್ಡೆಗಳನ್ನು ಸಿಪ್ಪೆ ತೆಗೆದು ತಗೊಂಡಿದ್ದೀನಿ. ಮೊದಲಿಗೆ ಬೇಯಿಸಿದ ಆಲೂಗಡ್ಡೆಗಳನ್ನು ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಎಲ್ಲ ಅಡುಗೆ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ದೇ ನೋಡಬಹುದು. ವಿಡಿಯೋ ನೋಡಿದ್ದಾದಮೇಲೆ ಒಮ್ಮೆ ಮಾಡಿ ನೋಡಿ. Taste, flavour, colour same to same ಕೇವಲ ಆಲೂಗಡ್ಡೆಯಿಂದ ಮಾಡಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ಈ ರೀತಿ ಸ್ಮ್ಯಾಶ್ ಮಾಡಿದಂಥ ಆಲೂಗಡ್ಡೆಗಳನ್ನು ಮಿಕ್ಸಿ ಜಾರಿಗೆ ಹಾಕಿ, ಜೊತೆಗೆ ರುಬ್ಬೋಕೆ ಬೇಕಾಗುವಷ್ಟು ನೀರು ಹಾಕಿ ಸ್ಮೂತಾಗಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಸ್ಮೂತಾಗಿ ರೆಡಿ ಮಾಡ್ಕೊಂಡಿರೋವಂಥ ಎಲ್ಲ ಪೇಸ್ಟನ್ನು ಈ ರೀತಿ ಅಗಲ ಆಗಿರುವಂಥ ಒಂದು ಪಾತ್ರೆಗೆ ಹಾಕಬೇಕು. ಇವಾಗ ನೋಡಿ, 3 ಆಲೂಗಡ್ಡೆಗೆ 3 ಕಪ್ನಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಹಾಗೆಯೇ 1 ಕಪ್ನಷ್ಟು ಕಾರ್ನ್ಫ್ಲೋರನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡ್ತಾನೆ ಗಟ್ಟಿಯಾಗಿ ನಾದ್ಕೋಬೇಕು. ಒಟ್ಟಿನಲ್ಲಿ ನಿಮಗೆ ಲಟ್ಸೋಕೆ ಬರುವಷ್ಟು ಗಟ್ಟಿಯಾಗಿರಬೇಕು, ಅಂದರೆ ಗೋಲ್ಗಪ್ಪ ಹಿಟ್ಟಿನ ಹದಕ್ಕೆ ಇರಬೇಕು. ಬೇಕಿದ್ದರೆ ಇನ್ನಷ್ಟು ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರನ್ನು ಸೇರಿಸಬಹುದು. ನೋಡಿ, ಈ ರೀತಿ ಗಟ್ಟಿಯಾಗಿ ನಾದ್ಕೋಬೇಕಾಗತ್ತೆ. ಬೇಕಿದ್ದರೆ 5ರಿಂದ 10 ನಿಮಿಷ ಇದನ್ನು ನೆನೆಯೋಕೆ ಬಿಡಬಹುದು. ನಾನಿಲ್ಲಿ ನೆನೆಯೋದಕ್ಕೆ ಇಟ್ಟಿಲ್ಲ, ಹಾಗೇನೆ ಮಾಡ್ತಾಯಿದ್ದೀನಿ. ಗಟ್ಟಿಯಾಗಿ ನಾದಿರುವಂಥ ಹಿಟ್ಟನ್ನು ತಗೊಂಡು ಅಕ್ಕಿ ಹಿಟ್ಟು ಹಚ್ಚಿ ತೆಳುವಾಗಿ ಲಟ್ಟಿಸಬೇಕಾಗತ್ತೆ.
ತೆಳುವಾಗಿ ಲಟ್ಸಿದ ನಂತರ ಮೇಲ್ಗಡೆ ಈ ರೀತಿ ಪ್ರಿಕ್ ಮಾಡ್ಕೋಬೇಕು. ನಂತರ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿರೋ ಸಣ್ಣ ಡಬ್ಬಿ ತಗೊಂಡು ರೌಂಡ್ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಕೂಡ ಸಣ್ಣ ಡಬ್ಬಿ ಬಳಸಿ ಪರ್ಫೆಕ್ಟಾಗಿ ರೌಂಡ್ ಶೇಪ್ನಲ್ಲಿ ಕಟ್ ಮಾಡಿದ್ದೀನಿ. ಇವಾಗ ಎಲ್ಲ ಹಿಟ್ಟನ್ನು ಇದೇ ರೀತಿ ಲಟ್ಟಿಸಿ ಪ್ರಿಕ್ ಮಾಡಿ ರೌಂಡ್ ಶೇಪ್ನಲ್ಲಿ ಕಟ್ ಮಾಡಿ ಒಂದು ತಟ್ಟೆಗೆ ಹಾಕಬೇಕು. ಈ ರೀತಿ ನೀವು ಎಷ್ಟು ಬೇಕಿದ್ರೂ ಹಾಕ್ಬೋದು, ಒಂದಕ್ಕೊಂದು ಅಂಟೋದಿಲ್ಲ. ಇಷ್ಟಾದ ನಂತರ 1 ಟೀ ಸ್ಪೂನ್ ಉಪ್ಪು, 2 ಟೀ ಸ್ಪೂನ್ ಖಾರದ ಪುಡಿ ಸೇರಿಸಿ ಮಿಶ್ರಣ ರೆಡಿ ಮಾಡಿ ಇಡಬೇಕು. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಕಂಪಲ್ಸರಿಯಾಗಿ ಮೀಡಿಯಮ್ ಫ್ಲೇಮ್ ಮಾಡಿ ಒಂದೊಂದೇ ಚಿಪ್ಸ್ಗಳನ್ನು ಹಾಕಬೇಕು. ಒಮ್ಮೆಲೆ ಓವರಾಗಿ ಹಾಕಬೇಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಇದೇನು ತುಂಬ ಸಮಯ ತಗೊಳ್ಳಲ್ಲ, ಬೇಗ ಬೇಗ ಆಗುತ್ತೆ. ಹಾಕಿದ ತಕ್ಷಣವೇ ಕ್ರಿಸ್ಪಿಯಾಗಿ ಕಲರ್ ಚೇಂಜ್ ಆಗೋಕ್ಕೆ ಶುರು ಆಗುತ್ತೆ. ಈ ರೀತಿ ಒಂದು ಸಲ ಇಲ್ಲವೇ ಎರಡು ಸಲ ಹೊರಳಿಸಿ ಹಾಕಿ ಫ್ರೈ ಮಾಡಿದರೆ ಪರ್ಫೆಕ್ಟ್ ಆಗಿರೋ ಕ್ರಿಸ್ಪಿ ಚಿಪ್ಸ್ ರೆಡಿ ಆಗುತ್ತೆ. ನೋಡಿ, ಇದೇ ರೀತಿ 3ರಿಂದ 4 ಬ್ಯಾಚ್ ಫ್ರೈ ಮಾಡಿಕೊಂಡು ಈ ರೀತಿ ಜಾಲರಿಗೆ ಹಾಕಬೇಕು. ಒಂದಿಷ್ಟು ಚಿಪ್ಸ್ ಫ್ರೈ ಮಾಡಿದ ನಂತರ ಮೊದಲೇ ತಯಾರಿಸಿದ ಉಪ್ಪು ಮತ್ತು ಖಾರದ ಪುಡಿ ಮಿಶ್ರಣವನ್ನು ಈ ರೀತಿ ಉದುರಿಸಬೇಕು. ಈ ರೀತಿ ಟಾಸ್ ಮಾಡೋದು, ಮತ್ತೆ ಮಿಶ್ರಣ ಉದುರಿಸೋದು, ಮತ್ತೆ ಟಾಸ್ ಮಾಡೋದು ಮಾಡಿದರೆ ಉಪ್ಪು ಖಾರ ಚಿಪ್ಸ್ ಮೇಲೆ ಕೂಡುತ್ತೆ. ನೋಡಿ, ಇಷ್ಟಾದ ನಂತರ ಬೇರೊಂದು ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದೇ ರೀತಿ ಉಳಿದ ಚಿಪ್ಸ್ಗಳನ್ನು ಮಾಡಿ. ಇವಾಗ ನೋಡಿ, ಕ್ರಿಸ್ಪಿ ಫ್ಲೇವರ್ಫುಲ್ ಟೇಸ್ಟಿ ಆಗಿರೋ ಮನೆಯಲ್ಲಿ ಮಾಡಿದ ಚಿಪ್ಸ್ ರೆಡಿಯಾಗಿವೆ. ಈ ಚಿಪ್ಸ್ ಹಾಗೇನೂ ತಿನ್ಬೋದು, ಮೊಸರು, ಸಾಸ್, ಚಟ್ನಿ, ಟೀ, ಕಾಫಿ ಜೊತೆಗೂ ಟೇಸ್ಟ್ ಮಾಡಬಹುದು. ಇಲ್ಲ ಅಂದರೆ ಚಾಟ್ಸ್ ಥರ ಮಾಡಿನೂ ತಿನ್ಬಹುದು. ತುಂಬಾ ಸಖತ್ತಾಗಿರುತ್ತೆ.
ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದೆ ಅಂದರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಇದೇ ಥರದ ಈಸಿ ಮತ್ತು ಡೆಲಿಷಿಯಸ್ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೊಂದು ಹೊಸ ರೆಸಿಪಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಸಂತೋಷವಾಗಿರಿ. Thank you for watching.